ಇಂದು ದಿನಾಂಕ 31-7-2024ರಂದು ಸರ್ಕಾರಿ ಪ್ರೌಢಶಾಲೆ ಮುದಕವಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಅಜಾತ ಶತ್ರುಗಳು ಅಸಂಖ್ಯಾತ ಮಕ್ಕಳ ಬಾಳಿನ ಆಶಾಕಿರಣವಾಗಿ ಮಾರ್ಗದರ್ಶನ ಮಾಡಿ ಅವರೆಲ್ಲರೂ ಇಂದು ಗೌರವಯುತವಾಗಿ ಜೀವನ ನಡೆಸಲು ಸ್ಫೂರ್ತಿ ತುಂಬಿದ ಸದಾ ಹಸನ್ಮುಖಿಗಳಾದ ಎಲ್ಲರೊಂದಿಗೆ ಯಾವುದೇ ಅಹಂ ಹಮ್ಮು ಕಿಮ್ಮು ಇರದೆ ಚಿಕ್ಕವರು ದೊಡ್ಡವರು ಎಂಬ ಭೇದ ಮಾಡದೆ ಎಲ್ಲರೊಂದಿಗೆ ನಗು ನಗುತ್ತಾ ಮೃದುವಾಗಿ ಮಾತನಾಡುತ್ತಾ ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾದ ಶ್ರೀ ಟಿ.ಪಿ. ಜಲ್ಲಿಗೇರಿ ಶಿಕ್ಷಕರ ಸೇವಾ ನಿವೃತ್ತಿ ಸಮಾರಂಭ ಮಾಡಲಾಯಿತು. ಸಂದರ್ಭದಲ್ಲಿ ಹಲವಾರು ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಗ್ರಾಮದ ಮುಖಂಡರು ಅವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡಿದರು. ಮಕ್ಕಳು ಭಾರವಾದ ಮನಸ್ಸಿನಿಂದ ತಮಗೆ ಕಲಿಸಿದ ಗುರುವಿಗೆ ಸನ್ಮಾನ ಮಾಡಿ ಬೀಳ್ಕೊಟ್ಟರು. ವಿವಿಧ ಸಂಘಟನೆಯಿಂದ ಶ್ರೀ ಜಲ್ಲಿಗೇರಿ ಸರ್ಗೆ ಸನ್ಮಾನ ಮಾಡಿ ನಿವೃತ್ತ ಜೀವನ ಸುಖಮಯವಾಗಲಿ, ಹರ್ಷದಾಯಕವಾಗಲಿ, ಭಗವಂತ ಅವರಿಗೆ ಸಕಲ ಸೌಭಾಗ್ಯ ಕರುಣಿಸಲಿ ಎಂದು ಶುಭ ಕೋರಿದರು. ಜಲ್ಲಿಗೇರಿ ಸರ್ ಮಾತನಾಡುತ್ತಾ ಭಾವುಕರಾದ ಕ್ಷಣ ಎಲ್ಲರಿಗೂ ಅವರ ಸೇವೆ ಇನ್ನೂ ಇರಬೇಕಿತ್ತು ಎಂದು ಅನಿಸಿತು. ಸಭೆಯಲ್ಲಿ ಹಲವಾರು ಮುಖಂಡರು ಮಾತನಾಡುತ್ತಾ ಗುರುವಿನ ಗುಣಗಾನ ಮಾಡಿದರು. ವರದಿ ಬಸವರಾಜ್ ಬಿಸ್ನಾಳ್.
ಏನೋ ಒಂದು ತೊರೆದ ಹಾಗೆ ಯಾವುದೋ ಒಂದು ದಾನ ದಾರಿ ತೋರಿದ ಜನ್ಮದ ಬಂದ.